ವೀಕ್ಷಕರೇ, darshan ಇರೋ ಜೈಲಿನಲ್ಲಿ ಊಟ ಹೇಗಿರುತ್ತೆ? ಒಬ್ಬರಿಗೆ ಒಂದು ಹೊತ್ತಿಗೆ ಎಷ್ಟು ಕೆ ಜಿ ಅನ್ನ, ಎಷ್ಟು ಲೀಟರ್ ಸಾರು ಸಿಗುತ್ತೆ? ಮಾಂಸದ ಊಟ ಯಾವತ್ತೂ ಇರುತ್ತೆ? ಪ್ರತಿದಿನ ಮನೆಯಿಂದ ಊಟ ತಗೊಂಡು ಹೋಗಿ ಕೊಡಬಹುದಾ? ಒಂದು ದಿನಕ್ಕೆ ಒಬ್ಬ ಕೈದಿಯ ಊಟಕ್ಕೆ ಎಷ್ಟು ದುಡ್ಡು ಖರ್ಚಾಗುತ್ತಾ ಇದೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ಹೇಳ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಜೈಲಿನಲ್ಲಿ ಏನು ಊಟ ಸಿಗುತ್ತೆ? ಜೈಲುಗಳಲ್ಲಿ ಮುದ್ದೆ, ಅನ್ನ, ಚಪಾತಿ ಹೀಗೆ ಆಯಾ ಪ್ರದೇಶಕ್ಕೆ ಅನುಗುಣವಾಗಿ ಊಟ ನೀಡಲಾಗುತ್ತೆ. ಕೈದಿಗಳ ಆರೋಗ್ಯ ಹಾಳಾಗಬಾರ್ದು ಅಂತ ಸಪ್ಪೆ ಅಡುಗೆ ಮಾಡಲಾಗುತ್ತೆ. ಉಪ್ಪು ಖಾರ ಕಡಿಮೆ ಹಾಕಿ ಅಡುಗೆ ತಯಾರಿಸಲಾಗುತ್ತೆ. ಅದೇ ರೀತಿ ಬೆಂಗಳೂರಿನ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಬೆಳಿಗ್ಗೆ ತಿಂಡಿಗೆ ಚಿತ್ರಾನ್ನ, ಪುಳಿಯೋಗರೆ, ವಾಂಗಿಬಾತ್, ಅವಲಕ್ಕಿ ನೀಡಲಾಗುತ್ತೆ. ಅಂದರೆ ಒಂದೊಂದು ದಿನ ಒಂದೊಂದು ತಿಂಡಿ ಮಾಡಲಾಗುತ್ತೆ. ಮಧ್ಯಾಹ್ನ ಮತ್ತು ರಾತ್ರಿಗೆ ಅನ್ನ ಮತ್ತು ಸಾರು ಮತ್ತು ಮಜ್ಜಿಗೆ ನೀಡಲಾಗುತ್ತೆ. ಇಲ್ಲಿ ಬೇರೆ ಬೇರೆ ಭಾಗದ ಕೈದಿಗಳು ಇರೋದ್ರಿಂದ ಮುದ್ದೆ, ಚಪಾತಿ ಕೂಡ ಇರುತ್ತೆ. ಅನ್ನ ಬೇಡವಾದರೆ ಇವುಗಳನ್ನು ಕೂಡ ಹಾಕಿಸಿಕೊಳ್ಳಬಹುದು. ವಾರದಲ್ಲಿ ಆರು ದಿನ ತರಕಾರಿ ಸಾಂಬಾರು ಇರುತ್ತೆ. ಬೆಳಗ್ಗೆ ಏಳು ಗಂಟೆಗೆ ತಿಂಡಿ ಮತ್ತು ಟೀ ನೀಡಲಾಗುತ್ತೆ. ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಊಟ ನೀಡಲಾಗುತ್ತೆ. ಸಂಜೆ ಆರು ಗಂಟೆಗೆ ಊಟ ನೀಡಲಾಗುತ್ತೆ. ಜೈಲುಗಳಲ್ಲಿ ಅಡುಗೆ ಮಾಡೋಕ್ಕೆ ಬರೋ ಕೈದಿಗಳೇ ಊಟ ರೆಡಿ ಮಾಡ್ತಾರೆ. ಚಿಕನ್, ಮಟನ್, ಮೊಟ್ಟೆ ಊಟ ಜೈಲಿನಲ್ಲಿರೋ ಕೈದಿಗಳಿಗೆ ವಾರಕ್ಕೆ ಒಂದು ಸರಿ ಮಾಂಸದ ಊಟ ಮಾಡಲಾಗುತ್ತೆ. ಪ್ರತಿ ಶುಕ್ರವಾರ ಮಾಂಸಾಹಾರ ನೀಡಲಾಗುತ್ತೆ. ಒಂದು ವಾರ ಚಿಕನ್ ಮಾಡಿದರೆ ಮತ್ತೊಂದು ವಾರ ಮಟನ್ ಊಟ ನೀಡಲಾಗುತ್ತೆ. ಮಾಂಸದ ಊಟ ಮಾಡಿದ ದಿನ ನಾನ್ ವೆಜ್ ತಿನ್ನದವರಿಗೆ ತರಕಾರಿ ಊಟದ ಜೊತೆಗೆ ಸ್ವೀಟ್ ನೀಡಲಾಗುತ್ತೆ. ಅದೇ ರೀತಿ ಕೈದಿಗಳಿಗೆ ವಾರಕ್ಕೆ ಎರಡು ದಿನ ಮೊಟ್ಟೆ ನೀಡಲಾಗುತ್ತೆ. ಅದೇ ಕೈದಿಗಳು ಮೊಟ್ಟೆ ತಿನ್ನಲ್ಲ ಅಂತ ಅಂದರೆ ಬಾಳೆಹಣ್ಣು ನೀಡಲಾಗುತ್ತೆ. ಕೈದಿಗಳಿಗೆ ಶಿಕ್ಷೆಯ ಜೊತೆಗೆ ಅವರ ಆರೋಗ್ಯ ಕಾಪಾಡೋದು ಕೂಡ ಜೈಲು ಅಧಿಕಾರಿಗಳ ಕರ್ತವ್ಯ ಆಗಿರುತ್ತೆ. ಇದೇ ಕಾರಣಕ್ಕೆ ಪೌಷ್ಟಿಕಾಂಶಗಳು ಸಿಗಲಿ ಅಂತ ಈ ಆಹಾರ ನೀಡಲಾಗುತ್ತೆ. ಜೈಲಿನಲ್ಲಿ ಲೆಕ್ಕದಷ್ಟೇ ಊಟ, ಅನ್ನ, ಸಾಂಬಾರು, ಮುದ್ದೆ, ಚಪಾತಿ ಇದೆ. ಇಷ್ಟ ಬಂದಷ್ಟು ಹಾಕಿಸಿಕೊಳ್ಳೋಕ್ಕೂ ಆಗಲ್ಲ, ಇಂತಿಷ್ಟೇ ಅಂತ ಮಾತ್ರವೇ ನೀಡಲಾಗುತ್ತೆ. ಹಸಿವು ಹೋಗಲಿ ಬಿಡಲಿ, ಕೊಟ್ಟಿದ್ದನ್ನು ತಿನ್ಕೊಂಡು ಸುಮ್ಮನೆ ಇರಬೇಕು. ಎಷ್ಟರ ಮಟ್ಟಿಗೆ ಅಂದರೆ ಸಾಂಬಾರು ಸಾಕಾಗಲಿಲ್ಲ ಅಂದರೆ ಮತ್ತೊಂದು ಸಲ ಹಾಕೋದಿಲ್ಲ, ಅದಕ್ಕೂ ಲೆಕ್ಕ ಇರುತ್ತೆ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ವಿಚಾರಣೆ ಮುಗಿದು ಜೈಲಿನಲ್ಲಿರೋ ಕೈದಿಗಳಿಗೆ ಏಳ್ನೂರೈವತ್ತು ಗ್ರಾಂ ಅನ್ನ ನೀಡಲಾಗುತ್ತೆ. ಅದಕ್ಕೆ ಐನೂರು ಎಮ್ ಎಲ್ ಸಾಂಬಾರು ನೀಡಲಾಗುತ್ತೆ. ಸಾಂಬಾರಿನಲ್ಲಿ ತರಕಾರಿ ಹೇರಳವಾಗಿ ಇರುತ್ತೆ. ಇದರ ಜೊತೆಗೆ ಇನ್ನೂರು ಎಮ್ ಎಲ್ ಮಜ್ಜಿಗೆ ಕೂಡ ಸಿಗುತ್ತೆ. ಅದೇ ವಿಚಾರಣಾಧೀನ ಕೈದಿಗಳಿಗೆ ಅಂದರೆ ಉದಾಹರಣೆಗೆ darshan ಗೆ ಐನೂರ ಐದು ಗ್ರಾಂ ಅನ್ನ ಅಥವಾ ಅದೇ ತೂಕದ ಮುದ್ದೆ, ಚಪಾತಿ ನೀಡಲಾಗುತ್ತೆ. ಆದರೆ ಇವರಿಗೆ ಸಾಂಬಾರಿನ ಲೆಕ್ಕ ಇರೋದಿಲ್ಲ, ಎಷ್ಟು ಬೇಕೋ ಅಷ್ಟು ಸಾಂಬಾರು ನೀಡಲಾಗುತ್ತೆ. ಜೊತೆಗೆ ಮಜ್ಜಿಗೆ ಕೂಡ ಸಿಗುತ್ತೆ.
ಮನೆ ಊಟಕ್ಕಿಲ್ಲ ಪರ್ಮಿಷನ್. ಸಿನಿಮಾ ಸಿನಿಮಾದಲ್ಲೆಲ್ಲ ಮನೆಯಿಂದ ಕೈದಿಗಳಿಗೆ ಊಟ ತೆಗೆದುಕೊಂಡು ಹೋಗಿ ಕೊಡೋದನ್ನು ನೋಡಿರ್ತೀವಿ. ಹಾಗಂತ ಎಲ್ಲ ಕೈದಿಗಳಿಗೆ ಮನೆ ಊಟ ತರಿಸಲು ಅವಕಾಶ ಇರೋದಿಲ್ಲ. ಮನೆ ಊಟ ಬೇಕು ಅಂತ ಅಂದರೆ ಕೋರ್ಟ್ಗೆ ಅರ್ಜಿ ಸಲ್ಲಿಸಬೇಕು. ನಮಗೆ ಜೈಲಿನ ಊಟ ಸೆಟ್ ಆಗ್ತಿಲ್ಲ, ಆರೋಗ್ಯ ಸಮಸ್ಯೆ ಆಗ್ತಿದೆ, ಹೀಗಾಗಿ ಮನೆ ಊಟಕ್ಕೆ ಅವಕಾಶ ಕೊಡಿ ಅಂತ ಕೋರ್ಟ್ ಅವಕಾಶ ಕೊಟ್ಟರೆ ಮಾತ್ರ ಮನೆಯಿಂದ ಊಟ ತರಿಸಿಕೊಂಡು ತಿನ್ನಬಹುದು. ಯಾಕೆಂದರೆ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಐದು ಸಾವಿರ ಕೈದಿಗಳಿದ್ದಾರೆ. ಎಲ್ಲರೂ ಮನೆಯಿಂದ ಊಟ ತರಿಸಿಕೊಂಡ್ರೆ ಜೈಲಿನ ಮುಂದೆ ಕಿಲೋಮೀಟರ್ ಗಟ್ಟಲೆ ಲೈನು ಇರುತ್ತೆ. ಹೀಗಾಗಿ ಇದಕ್ಕೆ ಅವಕಾಶ ನೀಡೋದಿಲ್ಲ. ಮನೆಯವರು ಕೈದಿಗಳನ್ನು ವಾರಕ್ಕೆ ಮೂರು ಸಲ ಭೇಟಿಯಾಗೋದಕ್ಕೆ ಅವಕಾಶ ಇರುತ್ತೆ. ಆಗ ಅವರಿಗೆ ಇಷ್ಟವಾದ ಆಹಾರವನ್ನು ತೆಗೆದುಕೊಂಡು ಹೋಗಿ ಕೊಡ್ಬೋದು. ಅದು ಕೂಡ ಫುಲ್ ಪ್ಯಾಕ್ ಆಗಿರೋ ಆಹಾರ ಕೊಡಬೇಕು. ಪ್ಲಾಸ್ಟಿಕ್ನಿಂದ ಮಾಡಿರೋ ಬಾಕ್ಸ್ನಲ್ಲೇ ಕೊಡಬೇಕು. ಕ್ಯಾಂಟೀನ್ ಊಟಕ್ಕೂ ಅವಕಾಶ ಜೈಲಿನಲ್ಲಿ ಅವರದ್ದೇ ಆದ ಒಂದು ಕ್ಯಾಂಟೀನ್ ಇರುತ್ತೆ. ಇವರು ಜೈಲಿನಲ್ಲಿ ಫ್ರೀ ಊಟ ಇಷ್ಟವಾಗದೇ ಇದ್ದರೆ ಜೈಲಿನಲ್ಲಿ ಕ್ಯಾಂಟೀನಿಂದ ಊಟ ತರಿಸಿಕೊಳ್ಳಬಹುದು. ಆದರೆ ಅಲ್ಲಿ ಯಾವುದೇ ದುಡ್ಡು ನಡೆಯೋದಿಲ್ಲ, ಟೋಕನ್ ಬೇಕಾಗುತ್ತೆ. ಕೈದಿಗಳ ಸಂಬಂಧಿಕರು ತಿಂಗಳಿಗೆ ಇಂತಿಷ್ಟು ಅಂತ ದುಡ್ಡು ಕೊಡಬೇಕು. ಅದು ಅವರ ಖಾತೆಯಲ್ಲಿ ಟೋಕನ್ ರೀತಿ ಇರುತ್ತೆ. darshan ತೆಳ್ಳಗಾಗಿದ್ದು ಹೇಗೆ? ಚಾಲೆಂಜಿಂಗ್ ಸ್ಟಾರ್ darshan ಎರಡು ವಾರದಲ್ಲಿ ಹತ್ತು ಕೆ ಜಿ ತೂಕ ಕಡಿಮೆಯಾಗಿದ್ದಾರೆ. darshan ಹೊರಗೆ ಇದ್ದಾಗ ಪ್ರೋಟೀನ್ ಪುಡಿ ತಗೊಳ್ತಾ ಇದ್ರು, ಬಗೆ ಬಗೆಯ ತಿಂಡಿ ಸೇವಿಸ್ತಿದ್ರು, ದಿನದ ಮೂರು ಹೊತ್ತು ಚಿಕನ್ ಮಟನ್ ತಿಂತಾಯಿದ್ರು. ಅವರೇ ಹೇಳಿಕೊಂಡಿರುವಂತೆ ಸಂಜೆ ಡ್ರಿಂಕ್ಸ್ ಮಾಡ್ತಿದ್ರು. ಈಗ ಆಹಾರ ಪದ್ಧತಿ ಫುಲ್ ಬದಲಾಗಿದ್ದು ಡ್ರಿಂಕ್ಸ್ ಕೂಡ ಇಲ್ಲದಂತಾಗಿದೆ. ಹೀಗಾಗಿ darshan ತೂಕ ವೇಗವಾಗಿ ಇಳಿಕೆಯಾಗಿದೆ. ಇದು ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ನೀಡುವ ಊಟ ತಿಂಡಿಯ ಬಗ್ಗೆ, darshan ತೂಕ ಇಳಿಕೆಯ ಬಗ್ಗೆ ಮಾಹಿತಿ ನೀಡುವ ಪ್ರಯತ್ನ. ಈ ವಿಡಿಯೋ ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.